ಬೆಂಗಳೂರು ವಿದ್ಯಾರ್ಥಿ ನಿಲಯದ ಹಳೆ ವಿದ್ಯಾರ್ಥಿ ಸಂಘ 1995ರಲ್ಲಿ ಪ್ರಾರಂಭ ಆಯಿತು. ನಂತರ 2002ರಲ್ಲಿ ಸ್ಕಾಲರ್ಶಿಪ್ ಕೊಡೋಕ್ಕೆ ಪ್ರಾರಂಭ ಮಾಡಿದ್ವಿ. ಇವತ್ತು 2024 ಅಂದರೆ 22 ವರ್ಷದಿಂದ ಕೊಡ್ತಾ ಇದ್ದೀವಿ. 500 ರೂಪಾಯಿಯಲ್ಲಿ ಪ್ರಾರಂಭ ಆಗಿದ್ದಂಥ ಒಂದು ವಿದ್ಯಾರ್ಥಿ ವೇತನ ಇವತ್ತು 3,000, 4,000, 5,000 ಇಷ್ಟು ಕೊಡ್ತಾ ಇದ್ದೀವಿ. ಹಿಂದೆ ಬರೀ ಒಂದು 10,000 ರೂಪಾಯಲ್ಲಿ ಕೊಡ್ತಾ ಇದ್ವಿ. ಇವತ್ತು ಒಂದು 6.5 ಲಕ್ಷದಷ್ಟು ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ದಾನಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ಇನ್ನೂ ಹೆಚ್ಚಿನ ಮೊತ್ತದ ಮತ್ತು ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವಂಥ ಒಂದು ಚಿಂತನೆ ಇದೆ ಮುಂದಿನ ದಿನಗಳಲ್ಲಿ.
ಅಂದ್ರೆ ಇವತ್ತು ಯಾರ್ಯಾರು ದಾನಿ?
ಸುಮಾರು ಜನ ಇದ್ದಾರೆ, ನಮ್ಮ ಸಮಾಜದವರೇ ಇದ್ದಾರೆ, ಕೆಲವರು ನಮ್ಮ ಸಮಾಜದವ್ರು ಅಲ್ಲದೇ ಇರೋರು ಕೂಡ ಕೊಟ್ಟಿದ್ದಾರೆ, ಆ ಉದಾಹರಣೆಗಳು ಕೂಡ ಇದೆ. ಆಮೇಲೆ ನಮ್ಮ ಹಳೆ ವಿದ್ಯಾರ್ಥಿಗಳು ಸಹಾಯ ಮಾಡಿದ್ದಾರೆ, ಅವರೆಲ್ಲ ಕಾಂಟ್ರಿಬ್ಯೂಷನ್ ಇದೆ. ಎಲ್ಲರದು ಸೇರಿ ನಮ್ಮ ಸುಧಾ ಸಹಕಾರಿ ಬ್ಯಾಂಕಲ್ಲಿ FD ಮಾಡಿದ್ದೀವಿ. ಅದ್ರ ಬರೋವಂಥ ಬಡ್ಡಿ ಉಪಯೋಗಿಸ್ಕೊಂಡು ಆಮೇಲೆ ಪ್ರತಿ ವರ್ಷ ದಾನಿಗಳು ದತ್ತಿಗಳು ಕೊಡೋವಂಥ ಹಣ ಉಪಯೋಗಿಸಿ ನಾವು ಈ ಸ್ಕಾಲರ್ಶಿಪ್ ಕೊಡೋ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆದರೆ ಈಗಿನ ಕಾಲಕ್ಕೆ ಇದು ಏನೇನು ಸಾಲದು, ಇನ್ನೂ ಹೆಚ್ಚಿನ ಮೊತ್ತ ಕೊಡಬೇಕಾಗುತ್ತೆ, ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಬೇಕಾಗುತ್ತೆ. ಹಾಗೂ ಮುಂದಿನ ದಿನಗಳಲ್ಲಿ ಆ ಬಗ್ಗೆ ಯೋಚನೆ ಮಾಡಿ ಏನು ಮಾಡಬೇಕು ಅಂತ ಎಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡಿ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತೀವಿ ನಾವು.
ಸರ್, ಹಳೆ ವಿದ್ಯಾರ್ಥಿಗಳೇ ಮತ್ತೆ ದಾನಿಗಳಿಗೆ ತಮ್ಮ ಇದು ಸರ್ ಮನವಿ.
ಈ ವಿದ್ಯಾರ್ಥಿಗಳು ಏನಿಲ್ಲಿ ಸ್ಟಡಿ ಮಾಡ್ತಾ ಇದ್ದಾರೆ, ಅವರು ಮುಗಿದ ತಕ್ಷಣ ಏನು ಬೇರೆ ಕೆಲಸಗಳು ಬೇರೆ ಬೇರೆ ರಂಗಗಳಿಗೆ ಹೋಗ್ತಾರೆ. ಅವರು ಈ ವಿದ್ಯಾರ್ಥಿ ನಿಲಯನ ಮರಿಬಾರ್ದು, ಅವರ ಕೈಲಾದ ಸಹಾಯನ ಮಾಡಬೇಕು. ಮೊದಲನೇದಾಗಿ ನಮ್ಮ ಸಂಘಕ್ಕೆ ಸದಸ್ಯರಾಗಬೇಕು. ಸದಸ್ಯರಾಗಿ ನಮ್ಮ ಕೇಂದ್ರ ಸಂಘಕ್ಕೂ ಅವರು ಸದಸ್ಯರಾಗಿ ಅವರ ನಮ್ಮ ಸಮಾಜಕ್ಕೆ ನೆರವಾಗೋದನ್ನು ಅವರು ಫಸ್ಟು ಮಾಡ್ಕೋಬೇಕು. ನಮ್ಮ ನಾಯಕ್ ಸಾಹೇಬ್ರು ಹೇಳಿದ್ರು, ಸಹಾಯ ಮಾಡೋದು ಋಣ ಇದನ್ನು ಯೋಚನೆ ಮಾಡಿ ಅಂತ. ಆ ಕೆಲಸನ ಅವ್ರು ಮಾಡಬೇಕಾಗುತ್ತೆ. ಮುಂದೆ ಅವರು ಮುಂದಿನ ದಿನಗಳಲ್ಲಿ ಸಹಾಯ ಮಾಡೋದನ್ನು ಮಾಡಲಿ.
ಇದು ಸುಮಾರು ಅವ್ರು ಹೇಳ್ದಂಗೆ ಸುಮಾರು 25 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಕೇಂದ್ರ ಸಂಘದಿಂದ ನಾವು ಏನು ಸ್ಥಳಾವಕಾಶ ಇರ್ಬೋದು ಅಥವಾ ಊಟಕ್ಕೆ ಜಾಗ ಎಲ್ಲ ನಾವು ಅವ್ರಿಗೆ ಯಾವ ಸ್ಥಳಾವಕಾಶ ಮಾಡಿಕೊಡ್ತಾ ಇದ್ದೀವಿ. ಹಳೆ ವಿದ್ಯಾರ್ಥಿಗಳಂದ್ರೇನು ನಮ್ಮ ಸಮಾಜನೇ ಅಲ್ಲ, ನಮ್ಮ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡೋದ್ರಿಂದ ಇವರು ಇನ್ಸ್ಪೈರ್ ಆಗಿದ್ದಾರೆ. ನಮ್ಮ ಸಂಘದ ಪೂರ್ಣ ಸಹಕಾರ ಅವ್ರಿಗೆ ಹಳೆ ವಿದ್ಯಾರ್ಥಿ ಸಂಘಕ್ಕಿದೆ. ಮತ್ತು ಇವರು ಏನು ಇಲ್ಲಿಂದ ವಿದ್ಯಾರ್ಥಿ ವೇತನ ಕೊಡ್ತಾ ಇದ್ದಾರೆ, ಅದು ನಮ್ಮ ಎಲ್ಲರಿಗೂ ಇನ್ಸ್ಪೈರ್ ಆಗಿದೆ. ಈಗ JPNP ನಮ್ಮ JP Narayanaswamy ಅವರ ಪ್ರತಿಷ್ಠಾನ ಏನಿದೆ ಅಥವಾ ಜಾಲಪ್ಪನವರ ಒಂದು ಟ್ರಸ್ಟ್ ಏನಿದೆ, ಅದು ಈ ಒಂದು ಸಂಘದ ಒಂದು ವಿದ್ಯಾರ್ಥಿ ವೇತನ ನೋಡಿ ಅವರು ಪ್ರಾರಂಭ ಮಾಡಿದ್ದು. ಹಾಗಾಗಿ ಇದು ತುಂಬ ಕೊಡೋ ಅಮೌಂಟ್ ಕಡಿಮೆ ಆದ್ರೂ ಇದು ಬೇರೆ ಜನಕ್ಕೆ ತುಂಬ ಪ್ರೋತ್ಸಾಹ ನೀಡಿದೆ ಅಂತ ಹೇಳ್ಬೋದು.
ಮಕ್ಕಳಿಗೆ ಉತ್ತೇಜನ ನೀಡುವ ಸಲುವಾಗಿ ವಿದ್ಯಾವಂತ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ ನೀಡಿ ಗೌರವಿಸುವಂತಹದ್ದು. ರಾಜ್ಯ ಅಥವಾ ರಾಷ್ಟ್ರ ಮಟ್ಟದ ಹಾಗೂ ಇತರೆ ಆಗು ಹೋಗುಗಳನ್ನು ತಿಳಿಸುವಂತಹ ಒಂದು ಕನ್ನಡ ಮಾಸಪತ್ರಿಕೆಯನ್ನ ಈಗಾಗಲೇ ಅದು ಈಡಿಗ ವಾರ್ತೆಯ ರೂಪದಲ್ಲಿ ಪ್ರತಿ ತಿಂಗಳು ಬರ್ತಾ ಇದೆ. ಒಂದು ವರ್ಷಕ್ಕಾದ್ರೆ 200 ರೂಪಾಯಿ, ಮತ್ತೆ ಪ್ರತಿಯೊಬ್ಬರು ತಾವು ಮಾಡೋದು ಅಂತೀರ ಅದನ್ನ ಪ್ರೋತ್ಸಾಹಿಸಬೇಕಾಗಿ ಅಂತ ಕೇಳ್ಕೊಳ್ತೀನಿ. ಬಂಧುಗಳೇ, ಇವತ್ತು
ನೋಡಿ.
ಸರ್ ಹಾಗೆ ರೀ, ಎಲ್ಲ ಇಲ್ಲಿ ನೋಡಿ ಒಂದು ನಿಮಿಷ. ಸರ್, ಒಂದು ನಿಮಿಷ ಹಾಗೆ.
ನಂತರದ ದಿನಗಳಲ್ಲಿ ಈ ಹಣ ಎಲ್ಲರೂ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರ ಜೊತೆ ಸೇರಿ ಎಲ್ಲ ಕಡೆ ಪ್ರವಾಸ ಮಾಡಿ ಈಗ ಅದು 61 ಲಕ್ಷಕ್ಕೆ ಏರಿದೆ. ಈಗ 500 ರೂಪಾಯಿಯಿಂದ PUC ವಿದ್ಯಾರ್ಥಿಗಳಿಗೆ 3000 ರೂಪಾಯಿ ಕೊಡ್ತಾ ಇದ್ದೀವಿ. ಡಿಗ್ರಿ ವಿದ್ಯಾರ್ಥಿಗಳಿಗೆ 4000, ತಾಂತ್ರಿಕ ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ 5000 ಕೊಡುವಂತ ಒಂದು ಮಟ್ಟಕ್ಕೆ ಬಂದಿದ್ದೀವಿ. ಆದರೂ ಈಗಿನ ಕಾಲಕ್ಕೆ ಇದು ಏನೂ ಸಾಲ್ತಾ ಇಲ್ಲ. ಇದು ಇನ್ನೂ ಹೆಚ್ಚು ಮಾಡಬೇಕಾಗಿದೆ. ನಾವು ಇದಕ್ಕೆ ತಾವೆಲ್ಲರೂ ಸಹಕರಿಸಬೇಕು. ತಾವೆಲ್ಲರೂ ಇದಕ್ಕೆ ಪ್ರೋತ್ಸಾಹ ಮಾಡೋ ಮುಖಾಂತರ ನಮ್ಮ ವಿದ್ಯಾರ್ಥಿ ಸಂಘಕ್ಕೆ ಸಹಾಯ ಮಾಡಿದ್ರೆ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಮೊತ್ತವನ್ನು ವಿದ್ಯಾರ್ಥಿ ವೇತನ ರೂಪದಲ್ಲಿ ನೀಡಿ ಅವರಿಗೆ ಸಹಾಯ ಮಾಡ್ಬೋದು ಅನ್ನೋ ಒಂದು ವಿನಂತಿಯನ್ನ ನಾನು ಈಗ ಮಾಡ್ತಾ ಇದ್ದೀನಿ. ಈ ವರ್ಷ ಒಂದು ಸುಮಾರು 6,40,000 ರೂಪಾಯಿ ವೆಚ್ಚದಲ್ಲಿ ನಾವು ಒಂದೇ ಜಿಲ್ಲೆಗೆ ಸೀಮಿತ ಮಾಡಿಲ್ಲ. ರಾಜ್ಯಾದ್ಯಂತ ಪ್ರತಿಭಾವಂತ ಹಾಗೂ ಬಡ ವಿದ್ಯಾರ್ಥಿಗಳು ಎರಡು ಕೆಟಗರಿ ಮಾಡ್ಕೊಂಡಿದ್ದೀವಿ. ಜಾಸ್ತಿ ಕಡಿಮೆ ಮಾರ್ಕ್ಸ್ ಬಂದಿದ್ರು ಕೂಡ ತೀರಾ ಬಡತನದಲ್ಲಿರುವಂತ ವಿದ್ಯಾರ್ಥಿಗಳನ್ನ ಆರಿಸ್ಕೊಂಡಿದ್ದೀವಿ. ಅವರಿಗೆ ಒಟ್ಟು 130.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.